ಏನ್ ಮಾಡ್ಕೊಂಡ್ ಕುಂತಿದ?
ಅಮಾವಾಸಿ ಎಂದ್ ಐತಂತೇಳಿ ನೋಡತನ. ಇವ್ರು ಕ್ಯಾಲೆಂಡರ್ದವ್ರಿಗೆ ಒಟ್ಟ ಬುದ್ಧಿ ಇಲ್ಲ. 2 ದಿವ್ಸ ಕೊಟ್ಟು ಬಿಡ್ತಾರ ಅಮಾಸಿ. ಎಂದ್ ಮಾಡ್ಬೇಕ್ ಮಂದಿ ಹಿಂಗ್ ಕೊಟ್ರ?
ಅಲ್ಲ, ಅಮಾಸಿ ಅಂದರ ಇರುವಾತ್, ಹುಣ್ಣಿಮೆ ಅಂದರ ಇರುವಾತ್, ನಿನಗೇನ ಸಂಬಂಧ ಅದ?
ಹಂಗಲ್ಲ, ನಮ್ ದೋಸ್ತ ಕೆಲ್ಸಕ್ಕೆ ಹೋಗ್ಕಾನ್ ಗೊತ್ತೈತಿ, ಅವಾಗ ಅಮಾಸಿ ದಿವ್ಸ ಅಷ್ಟೇ ರಜಾ ಕೊಟ್ಟಿರ್ತಾರ.
ಹಾ
ಅವ್ರ ಸಾವ್ಕಾರ 2 ದಿವ್ಸ ಏನಾರ ಅಮಾಸಿ ಬಂದ ಅಂತ ಇಟ್ಕೋ, ಅಮಾಸಿ ನಾಳೆ ಮಾಡೋ ಬಾರೋ ಅಂತೇಳಿ ಇವತ್ತ ಕೆಲ್ಸಕ್ ಬಾ ಅಂತ ಹೇಳ್ಬಿಡ್ತಾನ.
ಹಾ ಹಾ ಹಾ
ಇದು ಕೆಲ್ಸಕ್ಕೆ ಹೋಗತ್ತೆ. ಮರನೇ ದಿವ್ಸ ಅಮಾಸಿ ಮಾಡಕತ್ಕೊಲಿ, ಈ ಅಮಾಸಿ ನಿನ್ನೆ ಮುಗೀತಂತಪ್ಪ, ಅದ ಕೆಲ್ಸಕ್ ಬಂದ್ಬಿಡ ಅಂತ ಹೇಳಿ ಅಂದ್ಬಿಡ್ತಾನ.
ಮತ್ತ ಅವನ್ ಕೆಲ್ಸಕ್ ಹೋಗ್ತಾನ, ಅವ್ರ ಮಾಲಕ್ ಪಗಾರ ಕಟ್ತಾನ, ಅದೆಲ್ಲ ನಿನ್ಗೆ ಯಾಕೆ ಉತ್ಸಾಹ ಬರಿಬೇಕ?
ಹಂಗಲ್ಲ, ಅವ ಅಮಾಸಿ ದಿವ್ಸ ಸುಟ್ಟಿ ಮಾಡ್ರೆ ನನಗೊಂದ್ 90 ಸೇರಿ ಕುಡಿಸ್ತಾನ ಅದಕ್ಕ.
ಬರೇ ಕುಡಿಯೋದ್ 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 ಇತ್ರಾಗ.
ಎಲ್ಲಂಟಿ
ಈಗ ಇವ್ನ್ಗ್ ಹೇಳಿದ್ರ ತವ್ರ ಮನಿ ಹೊಂಟೇನಂತ ಕೇಳ್ಸಿ ಇವ್ ಹಿಂದಿಂದನ ಬರ್ತಾನ. ಮತ್ತ ಅಲ್ಲಿ ಹೋಗಿ ನಮ್ಮ ಅವ್ವನ್ ಜೋಡಿ ಜಗಳ ಮಾಡಿ ನಮ್ಮ ಅವ್ವ ಅಂತ ಇವ್ನ್ ಹೆಣಾನ ಎತ್ತುತ್ತಾಳ. ಇಲ್ಲೇ ಪೇಟೆಗ್ ಹೊಂಟೇನ.
ಪೇಟ್ಯಾಗ
ಹಾ, ಮತ್ತೀಗ ನಾಳೆ ಗಣೇಶ ಚತುರ್ಥಿ ಬಂತಲ್ಲ, ಎಲ್ಲಾ ಸಾಮಾನ್ ತಗೊಂಡ್ ಬರೋದ್ ಬೇಡ?
ಸಂತಿ ತರಕ್ ಹೊಂಟಿಯ?
ಹಾ ಬಾ, ನೀನು ಒಂದ್ ಎರಡ್ ಚೀಲ ಹೊರ್ತೇನ್ ನಿನ್ ಮೇಲೂ.
ಒಳ್ಳೆ ಒಟ್ಟ ಸಂತಿ ಮಾಡಾಕ ನಾನು ಒಟ್ಟ ಕರಿಯಾಕ ಹೋಗ್ಬೇಡ.
ಬಾ, ಹೇಳಿದ ಅರ್ಥ ಮಾಡ್ಕೊ, ಬಾಳ್ ಪಿಶ್ವಿ ಆಗ್ತಾವ್ ನನ್ ಕೈಯಾಗು ನಿಗಲ್ಲ.
ಒಟ್ಟೆ ಬರದಿಲ್ಲ ಹೋಗ್ನ ಸಂತಿಗೆ ಅತ್ತಿಗೆ ಅದಕ್ಕೆ ಕರಿಯಾಕ ಹೋಗ್ಬೇಡ. ನಾನು ಬರ್ತ್ ಮುಂದೆ ಏನಾರ ತಗೊಂಬಾ.
ಬಾರೋ, ಹೇಳಿದ್ ಕೇಳ.
ಇಂಥದಕ್ಕೆಲ್ಲ ಕರಿಯಾಕ ಹೋಗ್ಬೇಡ. ಇನ್ನ ತವ್ರ ಮನಿಗೆ ಹೊಂಟ್ರೆ ಹೇಳ ಬರ್ತಾನ.
ಅಲ್ಲೇಕ್ ಹೋಗ್ರಿ ಎಲ್ಲಾ ಬಿಟ್ಟು ಈಗ.
ಹೋಗ.
ಅಲೇ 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 ಅಲೇ, ಏ ನಿನಗೂ ಬರ್ಬರ್ತಾ ಬಾಳ ಹರ್ಯ ಬರಾಕೈತಿ ತಲೆಗೆ.
ಅಯ್ಯ, ಅದೇನು ಸುದ್ದಿ ಯಾಕ?
ಮತ್ತ ಅಲ್ಲ, ನಿನ್ನ ಸೀರಿ ನೋಡ, ನಿನ್ನ ಆಕಾರ ನೋಡ, ಹಳ್ಳಿ ಮನುಷ್ಯಾಳ ಆಗಿ ಹೆಂಗ್ ಇರ್ಬೇಕ ಹಂಗ ಇರಾಕ್ ಕಲ್ಕೋ.
ಸೀರಿ ವಜ್ಜೆ ಆಗತ್ತಾವ. ಮೊನ್ನೆ ಮೈ ಹತ್ತೈತ ದೌಡ್ ಒಣಗುದಿಲ್ಲ. ಅದಕ್ಕ ಈ ಹುಡುಗಿ ಸೀರೆ ತಂದು ಮುಟ್ಕೊಂಡೇನ. ಏನಾತಿ?
ಸೀರೆ ವಜ್ಜೆ ಆಗತ್ತವ.
ಸೀರಿ ಮೈಗಾಲ ನನಗ್ ಒಣಗುಲ್ಲ ಅಂತಾವ. ಇವ ಸಡನ ಗಾಯ ಆರ್ತಾವ. ಅದ ಸುದ್ದಿ ಉಟ್ಕೊಂಡೆ ಹತ್ತಿರ ಮೈ ಬಿಡುವ ನೋಡ್ತಿ, ಮತ್ತೆ ಕೇಳ್ತಿ ನನ್ನ.
ಹಂಗಾರ ಒಂದು ನೈಟಿ ತಂದು ಕೊಡ್ಲೇನ?
ಏನ್ ಅವ್ರಿಗೆ ಹೇಳಿ ಊರ ಅವ್ರಿಗೆ ಹೇಳಿ ಮಾತಾಡ್ರಿ ತಂದು. ಆ ಅದೆಲ್ಲ ನಮ್ಮ ತಮ್ಮ ಬಿಟ್ಟು ಕೊಟ್ಟದ, ನನಗ ತರಬೇಡ ಸುದ್ದಿ ಅದನ್ನ.
ಈ ನೈಟಿ ಹೇಳಲಿಲ್ಲ, ಏ ಅರ್ಬಿ ಹಾಕೋತಾರಲ್ಲ ಅದನ್ನ ಹೇಳಿನಿ.
ಅಯ್ಯೋ, ಇದನ್ನ ಹುಟ್ಟದಕ್ಕ ಕಣ್ಣಿ ಕಿತ್ಕೊಳಕತ್ತೀರಿ. ಇವ್ನ ಅದನ್ನ ಹಾಕೊಂಡ್ರಿ ಏನ್ ಮಾಡಿ?
ಬರ್ಬರ್ತಾ ವಯಸ್ಸು ಬರತ್ತ ನಿನಗೂ ಈಗ ಅದಕ್ಕೆ ಮಾಡಾತಿದಿ.
ಅಯ್ಯಯ್ಯ, ಬಂದೆವ.
ಬಂದೆ ಬೇ, ಮತ್ತೇನ?
ಬಂದೆವ.
ಹಾ, ಮತ್ ಗಣೇಶ ಚತುರ್ಥಿ ಬಂತಂದ್ರ ಬರ್ಲೇಬೇಕ್ಲಾ.
ಹಾ.
ಬಂದೆ ಮತ್ತು.
ಅಳ್ಯಾನು ಕರ್ಕೊಂಡು ಬಂದಿ, ಒಬ್ಬಾಕಿ ಬಂದ್ಯಾ?
ಅಲ್ಲಪ್ಪ, ಮದ್ವಿ ಮಾಡಿ ಕೊಟ್ಟಿ ಕೊಟ್ಟಿ ಬರೇ ಮಗ ಹೊರಗ ಹೋಗ್ಬೇಕಂತಿಲ್ಲ, ಗಂಡ ಹೆಂಡತಿ ಬರೇ ಮನ್ಯಾಗ ಇರ್ಬೇಕಂತಿ.
ಏ ಮಚ್ಚ ಬಾಯ್ ಮಚ್ಚ ಬಾಯ್, ಬರೇ ನಿನಗ
ಬರೇ ಹರಿಯೋ ವಯಸ್ ಬಂದೆ ತಗೋ ನಿಂಗ.
ಅಲ್ಲ
ಎಲ್ಲಿದಾನ ಪೆಸರವ ಕರ್ಕೊಂಡ್ ಬಂದಿ ಅವನೇನ ಏನ್ರ ಐತಿ ತಪ್ಪಿಸಿ ಬಂದ್ಯಾ?
ಬಿಟ್ಟು ಬಂದೆ ನಂಗ ಹೇಳ ತಪಸ್ ಬಂದೇನ್. ಮತ್ ಏನ್ ಮಾಡಿ ಇಲ್ಲಿ ಕರ್ಕೊಂಡ್ ಬರೋದು? ಇಕ್ಕಿದ್ ಬಾಯ್ ಆಗೋದು, ಅವನ್ ಬಾಯ್ ಆಗೋದು, ಇದನ್ನ ಬರೇ ನನ್ಗ
ಅವ್
ಈಕಿಗೆ ಯಾವಾಗ ಈಕಿಗೆ ಯಾವಾಗ ಮೊದಲ ಆಗಿ ಬರಲ್ಲ,
ಸುಖ ಅನ್ನೋದ್ ಇಲ್ಲ ಇಲ್ಲ ನನ್ ಜೀವನದಾಗ.
ಯವ್ವ ಹಂಗಲ್ಲ, ಅವ ಅಂದ್ರ ನನ್ನ ಮೊದಲ ಆಯ್ತು ಬರ್ಲ.
ನಿನಗೂ ಗೊತ್ತೈತೆ.
ಅವ್ರ ಉಸಾದರ್ನೇ ಬ್ಯಾಡ ನನಗ.
ಮತ್ತ ಬಂದಾಗ ಒಂದ್ ಕಿತಾಪತಿ ಇರತ್ತ, ನಿನಗೂ ಗೊತ್ತೈತೆ.
ಅಲ್ಲಿ ಬೇಕಾರೆ ನಾ ಅಲ್ಲೇನು ಸಹಿಸ್ಕೋದ್ ಇಲ್ಲೇನು ಸಹಿಸ್ಕೋದ್, ನನ್ನ ಜೀವನಕ್ಕ ಸಮಾಧಾನ ಇಲ್ಲ.
ಇಲ್ಲ ಇಲ್ಲ ಹಂಗ ಮಾತಾಡಬಾರ್ದು.
ನೀನಾರ ಏನ್ ಹಿಂಗ ಅಳುದಟ್ಟ?
ನೋಡ್ಲಾ ಅಪ್ಪ ಮಾತಾಡೋ ರೀತಿ ಇದ
ಜನವರಿಯಾಗ ಬಂದ್ರ ಅಂತಂದ್ರ ಸಂಕ್ರಮಣ ಅಂತ ಬರ್ತಾಳ, ಆಮ್ಯಾಲ ಶಿವರಾತ್ರಿ ಅಂತ ಬರ್ತಾಳ, ಹೋಳಿ ಹುಣ್ಣಿಮೆ ಅಂತ ಬರ್ತಾಳ, ಉಗಾದಿ ಅಂತ ಬರ್ತಾಳ, ಪಂಚಮಿ ಅಂತ ಬರ್ತಾಳ, ಗಣೇಶ ಚೌತಿ ಅಂತ ಬರ್ತಾಳ, ದೀಪಾವಳಿ ಅಂತ ಬರ್ತಾಳ. ಏನ್ ಒಂದು ಎರಡು ಏನ್ ಆಗ ರೊಕ್ಕ ಕೊಡು, ಈಗ ರೊಕ್ಕ ಕೊಡು, ಈಗ ಬಂಗಾರ ಕೊಡು, ಆಗ ಬೆಳ್ಳಿ ಕೊಡು.
ನೋಡ್ಬೆ ನೋಡ ಅಪ್ಪ,
ಇಲ್ಲ ತಗೋ, ನಮಗೇನ ಹತ್ತೆಂಟು ಮಕ್ಕಳಿಲ್ಲ, ಮನೆ ಬಂದವ್ರ ಸಾಮ್ರಾಜ್ಯ ಕಟ್ಟಿದ್ದ ಹೌದಲ್ಲ?
ಸುಮ್ಮ
ಮತ್ತ ಆಯ್ತು ಬರ್ದ, ಮತ್ತೆ ಎಲ್ಲಿ ಹೋಗ್ಬೇಕು ನನ್ನ ಮಗಳು?
ಹತ್ತೆಂಟಿಲ್ಲ ಅಂತಂದ್ರ ನಮ್ ಕರಿಬಾವಾಗ ಏನ್ ಮಾಡ್ದ? ಕರಿಬಾವ ಹಡ್ದು ಇಟ್ಟಿದಿ
ನೋಡ್ಬೆ ನೋಡ.
ಇದೇ ಗಂಡ ಆಗಿದ್ರ ಸಮಾನ ಗೆರಿ ಕೊಡ್ತಾವತ್ತಿರ್ಲಾಕೆ ನನ್ನ ಮಗಳು ಬರ್ತಾಕ ನಾ ಕೊಡಾಕೆನ, ಅದು ಬರೋದು ಬಂದ ಬಂದ ಹೋಗಿ ಮಾಡ್ಕೊತಾರ್ಲಿ, ನನಗ ಬಾಳ್ ಚಲೋ.
ನೀ ಹಿಂಗ್ ಏರಿಸ್ಕೊಂಡ್ ಏರಿಸ್ಕೊಂಡೆ ಮಾಡಾತ ತಗೋಲೆ.
ಅಲ್ಲಪ್ಪ, ತಂದೆಯಾಗಿ ಮಾತಾಡೋ ರೀತಿ ಅಲ್ಲಿ ನಿಂದಿದ.
ನೀ ಮಗಳಾಗಿ ಮಾಡದ ರೀತಿ ಅಲ್ಲ, ಅದನ್ನ
ಯವ್ವ ಅವನು ಕೂಡ ಏನದಿ,
ಹಾ, ನಿನಗೆ
ನೋಡ್ಕೋ.
ಅವನು ಕೂಡ ಏನು,
ಗೊತ್ತಾಯ್ತು ತಗೋ ನಿಂದ. ನೀ
ಅವನು ಕೂಡ
ಏನ್ ಗೊತ್ತ
ಏನ್ ಬೇ ನನ್ನ ಸಾರಿ ಉಟ್ಕೊಂಡಿಲ್ಲ.
ಯವ್ವ ಈ ಮೈ ಒಂದ್ ಹತ್ತೈತಲ್ಲ, ಆ ಮೈ ಹತ್ತಿ ದೌಡ್ ಸೀರೆ ಒಣಗಾಲಿಲ್ಲ ಅವ.
ಆ ಒನ್ಗೋಳ್ ಹೇಳ
ನೈಟಿ ನಿನ್ನ ಒಂದ್ ಆ ನೈಟಿ ಇದ್ರ ಕೊಡಕಿ ಅಕ್ಕ ಒಂದ್ ನೋಡ,
ಹಿಂಗ ಮಾತಾಡ್ತಾರ ನೋಡ್ದ.
ತಂದ್ ಕೊಡ್ಲ ಒಂದ್ ನಾಲ್ಕ್ ಸೀರೆ, ಗೊತ್ತಾಗಲ್ಲಪ್ಪ ನನ್ನೂ ಸಾರಿ ಅವ್.
ನಿನ್ನೂ ಸಾಡಿ ಮತ್ ನಿನಗೇನ ನಿನ್ನ ಗಂಡ ತಂದು ಕೊಟ್ಟಾನವ
ಮತ್ ಎಷ್ಟ್ ಅಂತ ತೋರ್ಸತಿ
ಇಲ್ಲಿ ತಗೋ, ಇಲ್ಲಿ ಗಟ್ರ ಅವನು ಕೂಡ.
ಚುಮ್ಮುಳ ನಡಿ.
ಬಾ ಬೇ ಒಳಗ್.
ಇದ್ಯಾದಕ್ ಮತ್ ಮಾತಿದ
ಗಣೇಶ ಚೌತಿಗೆ ಮಾವ
ಇಬ್ರು ಕೂಡ ಬಂದಿರ್ನ ನೋಡ. ಈ ನಮ್ಮನಿ ನಾಟಕ ಮಾಡ್ತಾರ ನೋಡೋರು ನೋಡ.
ಏ ಸುಮ್ಮಿರಪ್ಪ ನೀ,
ನೀನು ಮುಂದೆ ಮುಂದೆ ಹೋಗು, ನಾ ಹಿಂದಿಂದ ಬರ್ತಾನ ಅಂತ ಓಡಿ ಬಂದಾರ ಪೆಸರ್. ನೀ ಹೇಳ್ತಿದ್ದಿ
ಅಂತ ಎಲ್ಲಾ ಚಾಲಿ ನಾ ಮಾಡೋಲ್ ನಿಂದ ಅಲ್ರಿ.
ನೀನು
ನಾ ಪ್ಯಾಟೆಗ್ ಹೋಗ್ತೇನಂತ ಹೇಳಿದ್ದಿಲ್ಲ, ನಿಮ್ಗೆ ಹೆಂಗ್ ಗೊತ್ತಾತ್ ನಾ ಇಲ್ಲಿ ಬಂದಿದ್ದ?
ಹಾ ನಾಟಕ
ಪ್ಯಾಟ್ಯಾಗ ಹೋಗ್ಬೇಕಿತ್ತು, ತವ್ರ ಮನಿಗೆ ಯಾಕೆ ಬಂದೆ?
ನಿನಗೆ ಹೆಂಗ್ ಗೊತ್ತಾತ್ ನಾ ಇಲ್ಲಿ ಬಂದಿದ್ದ?
ಪಕ್ಕ ಗೊತ್ತಿತ್ತು ನನಗೆ ಗಣೇಶ ಚೌತಿಗೆ ಕೀ ಪಕ್ಕ ತವ್ರ ಮನಿಗೆ ಹೊಂಟಾಳತ್ತೆ.
ನನ್ನ ಮಗಳು ನನ್ನ ಮನೆಗೆ ಬರಲ್ಲ, ಈ ಮುಂದೆ ಅಂತ ಆಗದಿಲ್ಲ ಬರುದು.
ಆಯ್ತು.
ಅದಕ್ಕೆ ಬರಬೇಡ ಬರ್ತಾರ, ನಾಚಿಕೆ ಚರಮಿಲ್ಲತ್ತದ ಅದು ಲಾಚಿಗೆ ಮಜ್ಜಿಗೆ ಅಮೃತಂಗ ಆತೆ.
ನನಗ ನಾಚಿಕಿಲ್ಲ, ಚರ್ಮ ಇಲ್ಲ, ತಗೊಂಡ್ ಏನ್ ಮಾಡಾಕಿ?
ಮತ್ತೇನ ಮತ್ತೇನ ಕಾಯ್ಕ ಬರ್ತಾ ನೋಡದ
ಮಾನ ಇದಕ್ ಮಾನ ಮರ್ಯಾದೆ ಐತಿಲೆ.
ಏನ?
ಹಿಂದಿ ಹಿಂದಿನ ಹೆಂಗೆ ಶರೀರ ಹಿ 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 ಅಂತ ಓಡಿ ಬರ್ತಿದ್ಯಾ? ನಾ ಪೆಸರ ಹೊರ ಪೆಸರ ಹೋಗಲ ಹೋಗ.
ಇಂತ ಹಳ್ಯಾನ್ ಪಡಿಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಮಾವ.
ಆ ಮಾಡ್ಯಪ್ಪ, ಏಳೇಳು ಜನ್ಮದ ಮಾಡ್ಯಾವ ತಗೋ.
ಅಪ್ಪ ನೀನು ಏನ ಅವ್ರದ ಮತ್ ಮಮ್ಮಿದ ಆಗ್ ಬರಲ್ಲ ಅಂದ್ರ ನೀನು ಏನ ಅವ್ರಗ ಹಂಗ ಮಾಡೋದಿಲ್ಲ. ಹೆಂಗಾರ ಮತ್ ನನ್ ಗಂಡ ಅದ ನಾವ್.
ಮತ್ತೇನ
ನೋಡ, ನನ್ನ ಹೆಂಡ್ತಿ ಮೇಲೆ ಎಷ್ಟು ಕಾಳಜಿ ಅದಾಳ್ ನೋಡು ಮಾವ.
ಸೆಂಟಿಮೆಂಟ್ ಡೈಲಾಗ್ ಇಲ್ಲಿ ಹೊಡ್ಯಾಕ ಹೋಗ್ಬೇಡ.
ಅಲ್ಲೋ ನಿನ್ ಮೊಳ ನಿನ್ಗೆ ಹೇಳಿದ್ದೆ ಬರ್ಬೇಡ ಅಂತ ಕೇಸ್, ಇಲ್ಲೇನು ಶಾಂತಿಲೇ ಇರಾಕ್ ಕೊಡಲ್ಲ ನನ್ಗ. 4 ದಿನ ಉಳಿದು ಹೋಗ್ಬೇಕಂತ ಬಂದ್ರ ಹಿಂಗ್ ಮಾಡ್ತಿ.
ನೋಡ್ ನೋಡ, ಈ ಕೆತ್ತಂಗ್ ಮಾಡ್ತಾಳ, ಒಂದ್ ನಕ್ಕಂಗ್ ಮಾಡ್ತಾನೆ, ಹೆಂಗ್ ನಾಟಕ ಹೆಂಗ್ ನೋಡಿ ಇಬ್ಬರದು. ನೀನು ತಲೆ ಮೇಲೆ ಇಟ್ಕೋತಿ
ಮೊದ್ಲ ನಮ್ಮ ಅಪ್ಪ ಹೆಂಗದ ನಿಂಗ್ ಗೊತ್ತೈತಿ.
ಇಲ್ಲ, ಅದು ಯಾರು ಮಾಡ್ತಾರ ಅದಕ್ಕ? ಬಾಬಾ ಬಂದೇನ ಅಂತತಿ, ಬಂದೇನ ಅಂತತಿ.
ನೀನು ಮಾರ್ಕೆಟ್ ಹೋಗಣ ಅಂತ ಹೇಳಿದಲ್ವ, ಮತ್ ಇಲ್ಲಿ ಯಾಕೆ ಬಂದಿ?
ನೀ ಹಿಂದಿಂದ ಬರ್ತಿ ಅಂತ ಸುಳ್ಳು ಹೇಳಿ ಬಂದಿದ್ದೆ. ಮೊದ್ಲ ನಮ್ಮ ಅಪ್ಪ ಅವ್ವ ನಿಂಗ್ ಶೇರಲ್ಲ ಗೊತ್ತೈತ್, ಮದ್ವಿ ಮಾರು ಕೊಟ್ಟಾರ ಕೊಟ್ಟಾರ ಆ ಕಡೆನ ಹೋಗ್ಲಿ ನನ್ ಮಗ ಅಂತ ನಮ್ಮಪ್ಪ.
ನಾನು ಅದಕ್ಕ ಹೇಳಿನ ಬಾಜು ಹಳ್ಳಿ ಕೊಡೋದು ಬ್ಯಾಡ ಅಂತ. ತಮ್ಮ ನಮ್ಮ ತಮ್ಮ ನಾನು ಹೊಟ್ಟಿನ ಹುಟ್ಟಿದ ತಮ್ಮ ಅನ್ಕೊಂತ ಅದನ್ನ ನಿತ್ಯ
ನೀವಿಬ್ರು ಮಾಡಿದ್ ನಾ ಉಣ್ಣಾತೇನೀಗ.
ಏನಾಗ್ತೇನ
ಉಂಡು ಉಂಡು ಒಳಗೈತಿ ಹೋಗ್
ಬಂದಿತ್ತಾರ ಅವು ನೋಡಿ ಸತ್ ಹೋಗಿದಾಳ. ಇರ್ಬಾರ್ದು ಸ್ಥಳಕ್ಕೆ ಹಾಕಿ ನಿಲ್ಸಿ ಮಾಡ್ತೇನೆ ಗೊತ್ತಿತ್ತು ನನಗ.
ಬಂದತೆ ಪರ್ವಾತ್ ನಡಿ. ಲೇ
ಇಷ್ಟ ಅವಮಾನ ಮಾಡಾಕ್ ಹೋಗ್ಬ್ಯಾಡ್ರೋ ಮಾವ, ನನಗೆ ಇಷ್ಟ ಅವಮಾನ ಮಾಡಾಕ್ ಹೋಗ್ಬ್ಯಾಡ್ರೆ.
ಅವಮಾನ ಆಗೈತೆ ಊರಿಗೆ ಹೋಗ್ಬಿಡ, ಅವಮಾನ ಆಗೈತೆ ಊರಿಗೆ ಹೋಗ್ಬೇಡ ನಡಿ, ಹೋಯ್ತು ನಾಚ್ ಹೋಗ್
ಹಿಂಗೆಲ್ಲ ಹೋಗಾಕ್ ಬರ್ಲ.
ನೋಡ.
ನೀ ಏನ್ ಹೊರಗಿನವಲ್ ಮಾವ, ಈಗೇನ್ ಹೊರಗಿನಾಕಲ್ಲ
ಹಾ
ಈಗ
ಅಕ್ಕ.
ಹಾ ಈಗ ಗಣೇಶ ಚೌತಿ ಬಂದಿ ಸರಳ ಇಲ್ಲಿ ನಾಯಿ ಹಂಗ ಉಂಡ ತಿಂದ ಅಡ್ಡಾಡ್ದ ಅಟ್ಟ ಮಾಡು.
ಯಾದಕ್ಕ ಬಂದಾನ ಈಗ ಅವ?
ಏನಾರ ಮತ್ತ ಇದ್ರ ಇಲ್ಲದ ಲಪಡ ಮಾಡಿದಿ ಮೊದ್ಲೇ ಹೇಳ್ತ ನಿನಗ.
ಏ ಮಾವ, ನನಗೆ ನಾಚಿಕಿ ನಾ ಮರ್ಯಾದೆ ಇಲ್ಲ ಅಂತ ತಿಳ್ಕೊಂಡಿದ್ದೆ.
ಯಾವ ಐತೆ ಅಂದವ
ಒಳ್ಳೊಳ್ಳೆ ಬಂದಾಗ ಬಂಗಾರ ಕೇಳಕ, ಈ ಸಲ ಬಂಗಾರ ಪಂಗಾರದು ಏನು ಕೇಳೋದಿಲ್ಲ.
ಬಂಗಾರ ಕೇಳ ಬೆಳ್ಳಿ ಕೇಳ ಅಂದ್ರ ಆರಾಮ ಇರೋ. 2 ದಿನ ಬಿಟ್ಟು 4 ದಿನ ಇರೋರಿ.
ಪದ್ದ ಸೇರಿ ಗಣಪತಿ ಮುಗಿಸ್ಕೊಂಡ್ ಹೋಗೋಣ ಅಷ್ಟ.
ಗಣಪತಿ ಮುಗಿದ್ ಮತ್ತ ಮಾಳಿಗಳ ಮಗ ಮುಗಿಸ್ಕೊಂಡು ಹೋಗ್ಕೇಬೇಕಾರ
ಆ ನಿನ್ಗೆ ಡಿಸ್ಟರ್ಬ್ ಆಗ್ತೈತ್ಲಾ ಗೊತ್ತೈತ್ ನಂಗೆಲ್ಲ. ಬರೀ ಒಳಗ್.
ಕೊಡ್ದು ತಗೊಳ್ಳ ನನ್ನ ಕೈಯಿಂದ ಆಗೋಲ್ಲ.
ಏನ್ 1 ರೂಪಾಯಿ ಕೇಳಂಗಿಲ್ಲ ಮೊದ್ಲೇ ಹೇಳ್ತಾನ. ಹೇಳ ಇವಾಗ
ಹೌದ
ಕೇಳಿರ್ ಕಾಲ್ಮರಿ ತಗೋ.
ಕಾಲ ಮರಿ ತಗೊಳ್ದನ ಮತ್ತ
ಎಟ್ಟ ಏನ್ ಮಾಡಿದಿ?
ಏನಿದೆ ತಿನ್ಸೋದು ನಡಿಲೇ ತಿನ್ನೋ ಹೋಗ್
ಬೇಸ ನೋಡಿ ತಿನ್ನಾಕ ಬರೇ ಮತ್ತೊಂದ್ ಏನೋ ಗಳಿಸಿಲ್ಲ, ಹೊಟ್ಟೆ
ಅವ್ರ್ಯಾಗಿಂದ್ರ ಏನು ತಿಂದಿಲ್ಲ ಅದಕ್ಕ.
ಹೋಗ್ ಹೋಗ್ ತಿನ್ನಡಿ, ಕಳ್ಸೋ ಕಳ್ಸೋ ತಿನ್ಸು ಅಂತ ನಾ ಬೈಲ್ ಹೋಗಿ ಹೋಗಿ ಬರ್ತಾನೆ ನಡ್ರಿ.
ಒಂದು ಕಟ್ಟೈತಿದ.
ಮತ್ತೇನ್ ಹಳ್ಯಾ ದೇವ್ರು
ಏ ಮಾ, ಯಾವಾಗ ಬಂದಪ್ಪ?
ಒಂದ್ ಅರ್ಧ ತಾಸಾತ್ ಬಂದ. ಏನ್ ಮಾಡತ್ತೀರಿ?
ಏನ್ ಈಗ ಕಾಲೇಜಿಂದ ಬಂದಿನಿ, ಆಡ್ ಬರ್ಕೋತ ಕೂತೀನಿ ನೋಡ.
ಹಾ, ಅದನ್ನೇ ಮಾಡ್ತಿ ಇಡದನ. ಗಣೇಶ ಚೌತಿ ಬಂತಲ್ವ, ನಿಮ್ಮ ಓಣ್ಯಾಗ ಪಟ್ಟಿ ಮಾಡ್ತಾರಲ್ಲ, ಗಣಪತಿ ಇಡ್ತಾರಲ್ಲ, ಪಟ್ಟಿ ಮಾಡ್ತಾರವ.
ಅಯ್ಯೋ, ಗಣೇಶ ಚೌತಿ ಬಂತ್ ಮಾ, ಪಟ್ಟಿ ಮಾಡ್ತಾರಲ್ಲ ಮತ್ತ.
ನಾವೊಂದ ಪ್ಲಾನ್ ಮಾಡ್ಕೊಂಡ್ ಬಂದನ.
ಏನ್ ಮಾವದ ಅಂತದ
ನೀ ಏನಾರ ಹೂ ಅಂದೆ ಅಂತ ಇಟ್ಕೋ, ನನಗೂ ಲಾಭ ಆಕತಿ ನಿನಗೂ ಲಾಭ ಆಕತಿ.
ಹೇಳ ಮಾವ, ಹೇಳ ಮಾಡೋಣ.
ಈಗ ಓಣ್ಯಾಗ ಪಟ್ಟಿ ಮಾಡ್ತಾರಲ್ಲ ಹುಡುಗರ, ಅವ್ರ ಪಟ್ಟಿ ಮಾಡೋಕ್ಕಿಂತ ಮುಂಚೆ ನಾವಿಬ್ರು ಹೋಗಿ ಪಟ್ಟಿ ಮಾಡ್ಕೊಂಡ್ ಬಂದ್ಬಿಡೋಣ ಗಣಪತಿ ಪಟ್ಟಿ.
ಕಾರ್ನರ್ ಹರಿವಂಗ ಬಿಡ್ತಾರ ನಮ್ಮ ಮುನ್ಯಾನ್ ಮಂದಿ.
ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ ಅಲ್ಲಲ್ಲಿ ಗೊತ್ತಾಗೋದಿಲ್ಲ.
ಬ್ಯಾಡ್ ಬಿಡಪ್ಪ.
ನನ್ನ ಮಾತು ಕೇಳಿಲ್ಲ, ಗೊತ್ತಾಗೋದಿಲ್ಲ, ಏನು ಗೊತ್ತಾಗೋದಿಲ್ಲ, ಏನು ತಲೆ ಕೆಡಿಸ್ಕೊಕ್ ಹೋಗ್ಬೇಡ. ಮೂಡ ನಿಮ್ಮಪ್ಪ ನಿನಗ್ ಕೊಟ್ಟಾನೆಟ್ಟ ಅದಿತ್ತೆಟ್ಟ.
ಏ ಕೊಡ್ತಾರ ಮಾವ, ಹಂಗೇನಿಲ್ಲ.
ಹಾ,
ಒಂದ್ ಬಾಕ್ಸ್ ಗಟ್ಲೆ ಪಟಾಕ್ಷಿ ತಂದಿರ್ತಾನ.
ಪಟಾಕ್ಷಿ ಕೊಡ್ತಾನು, ರೊಕ್ಕ ಕೊಡ್ತಾನು.
ರೊಕ್ಕ ಕೊಡ್ ಮಾವ ಮತ್ತ.
ಹಾ, ಮತ್ತೆ ಪಟಾಕ್ಷಿ ಕೊಡ್ತಾನು, ಊಟ ಕೊಡ್ತಾನು, ಅದ ಅಟ್ಟ ರೊಕ್ಕ ಅದು ಕೊಡ್ತಾನು.
ಯಾಟ್ ಕೊಡ್ಲ.
ಎರಡು ಒಣಿ ಪಟ್ಟಿ ಮಾಡಿದ್ವಿ ಅಂತ ಇಟ್ಕೋ, ಕಮ್ಮಿ ಅಂದ್ರ ಒಂದ್ 10,000 ರಿಂದ 15,000 ರೂಪಾಯಿ ಪಟ್ಟಿ ಕೊಡ್ತತಿ. ನನಗರ್ಧ ನಿನಗರ್ಧ. ಅವಳ ಗಣೇಶ ಚೌತಿ ಫುಲ್ ರೇಖಕತೆ.
ನಂಗರ್ಧ ನಿಂಗರ್ಧ ಪಟ್ಟಿ ಕುಡಿದ ರೊಕ್ಕದಾಗ.
ಹಾ, ಕೂಡಿದ್ರಾಗ ನನಗರ್ಧ ನಿನಗರ್ಧ.
ಹಂಗಾರ ಮುಗುನ್ ಬಾ ಮಾವ, ಹಂಗಾರ ಮುಗುನ್ ಬಾ, ಹೋಗುನ್ ಬಾ.
ಇವತ್ತು ಚೆನ್ನ ಮಾಡಿ ಬಿಡುನು. ಬುಕ್ ಐತಿಲ್ಲ, ಇದನ್ನ ತಗೋ.
ಏ ಬುಕ್ ಇಲ್ಲಿ ಐತ್ ಮಾವ, ಇಲ್ಲಿ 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 ಲಾಸ್ಟ್ ಪೇಜ್ನ್ಯಾಗ ಬರ್ದ್ ಬಿಡು ಮಾವ. ಇಲ್ಲಿ ಬರ್ದನ, ಇಲ್ಲಿ ಅಭ್ಯಾಸ ಐತಿ ಇದ್ರಾಗ.
ಹಾ, ಈ ಕಡೆ ಲಾಸ್ಟ್ ಬರುದ ತಲೆ.
ಹೋಗುನ್ ಬಾ. ಮತ್ ನನಗರ್ಧ ಕೊಡ್ಬೇಕ ಮತ್ತ ಉಗಾಳ ಮತ್ತ.
ಅರ್ಧ ಕೊಡ್ತೇನೆ ಬಾರಲೇ.
ಮಾವ ಯಾರಿಗಾರ ಗೊತ್ತಾದ್ರ ಕಾರ್ ಮರಿ ಹರಿಯಂಗ ಬಿಡ್ತಾರ ನಮ್ಮನ.
ಯಾವ ಗೊತ್ತಾಕತಿ, ಯಾವ ಗೊತ್ತಾಕತಿ? ಗೊತ್ತಾದ್ರ ಏನ್ ಮಾಡವ್ರದಾರು? ಬಾಳಾರ ನಿನ್ಯಾದ ಕಾಲ್ ಬರ್ಲೆ ಬಿಡ್ತಾರ, ನನ್ಯಾದ ಕಾಲ್ ಬರ್ಲೆ ಬಿಡ್ತಾರ.
ಅಟ್ಟ ಬಿಡ್ತಾರ.
ಅದ್ರ ಬಿಟ್ಟು ಮತ್ ಏನ್ ಮಾಡ್ಯಾವ್ರದಾರ ಅವ್ರು? ಆ ಏನ್ ಮುಗಿದಕತಿ?
ನಾ ಹೇಳೋ ಮಟ್ಟ ಕೇಳ ಬಡ್ತಾರ.
ಏನಾಗುಲ್ ಏನಾಗುಲ್ ಬಾರಲಿ, ಸುಮ್ಮನೆ ಬಾ ನೀ, ನನ್ನ ಮಾತು ಕೇಳ. ಸಾಕಾರ
ಸೌಕಾರ ಫುಲ್ ಚೇಡ ಅದಾರಪ್ಪ ಯಾಕೋ.
ಯಾಕೆ ಫಕೀರ
ಗಣಪತಿ ಪಟ್ಟಿ ಅಟ್ ಮಾಡತ್ತಿದ್ರಿ.
ಗಣಪತಿ ಪಟ್ಟಿ ಮತ್ತೇನ್ ಇಬ್ರ ಬಂದಿರಿ? ಎಂತ ಗಣಪತಿ ಪಟ್ಟಿ ಅದ?
ಅದೇನಾಗೈತಿ ಗೊತ್ತತ್ರಿ, ಈ ವರ್ಷ ಫುಲ್ ಗಿಚ್ಚಿ ಗಿಲಿಗಿಲಿ ಮಾಡ್ಬೇಕಂತ ಐತ್ರಿ. ಅದಕ್ಕ ಒಂದ್ ಹುಡುಗರ ಆ ಓಣಿಗ್ಯಾವ್ರೆ, ಒಂದ್ ಹುಡುಗರ ಈ ಓಣಿಗ್ಯಾವ್ರೆ, ನಾವ್ ಒಂದ್ ನಡಕ್ ಮಾಡತ್ತೇವ್ರಿ.
ಹ್ಮ್ ಹೌದಾ? ನೀ ಹೇಳತ್ತಿಪ್ಪ ಖರೆ ಐತಿ, ಆದ್ರೆ ಇಬ್ಬಿಬ್ರು ಪಟ್ಟಿ ಹಂಗ ಹಂಗ ಸರಿ ಆಗೋದಿಲ್ಲ ಅದು.
ಯಾ ನಮ್ ಕಮಿಟಿ
ಒಂದ್ ನಾಲ್ಕೈದು ಮಂದಿರ ಇರ್ಬೇಕು ಬೇಡ.
ಏ ಅದಾರ್ರಿ, ಎಲ್ಲಾ ಹುಡುಗರು ಅದಾವ್ರಿ.
6-7 ಮಂದಿ ಅದಾರಿ.
ಅವು ಆಚೆಕಡೆ ಹೋಗ್ಯಾವ್ರಿ, ಅವು ಆಚೆಕಡೆ ಹೋಗ್ಯಾವ್ರಿ.
ಹಾ ಹಾ ಮತ್ತೀಗೇನ ಎಟ್ಟೆಟ್ಟ ಏನು ಮಾತಾಡಿದ್ರಿ?
ಯಾ ಮನಿಗೆ 500 ಹಾಕೈತ್ರಿ.
ಏನ ಮನಿಗೆ 500 ಹಾಕ್ಯಾವಲ್ರಿ.
ಏ ಬಾಳ ಆಕತ್ ನೋಡು, ಎಲ್ಲಾರು ಗಣಪತಿ ಇಡವ್ರನ
ಏ ಹಂಗೇನಿಲ್ರಿ.
ಅದು ಎಲ್ಲಾ ತುಟ್ಟಿ ಕಾಲ್ರಿ ಈಗ.
ಹ್ಮ್
ಹಾ, ಏನ್ ಬರ್ತತ್ ಹೇಳ್ರಿ ನೋಡುನು.
ಫಕೀರ.
500 ರೂಪಾಯಿದಾಗ ಏನ್ ಬರ್ತತ್ರಿ?
ಎಲ್ಲಾರಿಗೂ ಕೊಡ್ಬೇಕು ನಾವು, ನೀ ಒಬ್ಬ ಬಂದಂಗ ಅಲ್ಲ, ಎಲ್ಲಾರಿಗೂ ಕೊಡ್ಬೇಕ.
ಬ್ಯಾರೆ ಗುಡಿ ಯಾರಿಗೆ ಕಮ್ಮಿ ಕೊಡ್ರಿ, ಇದು ನಮ್ದ ಮೇನ್ ಗುಡಿ, ಸಂಗ್ರಾಮ್ ಗುಡಿ, ನಮ್ ಗುಡಿ ರೀ ಇದ.
ಅವತ್ತು ಒಂದ್ 501 ರೂಪಾಯಿ ಬರ್ಕೊ.
ಮಲ್ಲಿಕಾರ್ಜುನ್ ರಾ ಡವಳೆ 501 ಬರ್ತಾರೆ.
ಹಾ ಸರಿಯಾಗಿ ಮತ್ ಗಣಪತಿ ತಂದಿರ ಮತ್ತ ಹಿಂದಾಡೆ ಖರ್ಚು ಮಾಡಿ ಗಿಡಿಯರಿ ಅತ್ತಾರ.
ಏ ತಂದ್ ಇಡ್ತಾವ್ರಿ, ಫುಲ್ ಡಿಜೆ ಪಾಜೆ ಹಚ್ತಾವ್ರಿ.
ಹ್ಮ್
ಬರ್ತಾರ ಸಕಾರ.
ಆಯ್ತು.
ಇಲ್ಲೇಟ್ ಪಟ್ಟಿ ಮಾಡ್ಕೊಂಡು ಹೋಗ್ಬಿಡು ನೀನ.
ಯಾರ ಮನಿಲಿ ಇದು?
ಆ ಸೋಮೇಶ್ ಕಾಕ ಅಂದ್ ಉಪಾಯದ.
ಉಮೇಶ್ ಕಾಕ ಅವಂದ ಒಂದ್ ಸ್ವಲ್ಪ ಜಡ ಹಿಡಿತೈತಿಲಿ, ಅದ್ರ ಕೇಳಂಬ.
ಹ್ಮ್ ಏ ಹಂಗೇನ್ ಆಗುಲ್ಲ, ನೀನೇ ಕರಿ ನೀನೇ ಕಾಕಾರಿ.
ಸೋಮೇಶಣ್ಣ,
ಯಾರು? ಯಾಕ
ಗಣಪತಿ ಪಟ್ಟಿ ಆಟ ಮಾಡತ್ತಿದ್ದೀರಿ.
ನೀ ಯಾಕ್ರಲ್ಲಿ ಈ ಓಣ್ಯಾಗ ಗಣಪತಿ ಪಟ್ಟಿಯ? ಈ ಓಣ್ಯಾಗ ಕಮಿಟಿ ಹುಡುಗರು ಬ್ಯಾರೆ ಅದಾವು.
ಈ ಊರ್ ಹಳೆ ಅಲ್ಲೋರಿನ,
ನೀ ಮಂಜಾನೆ ಹಳ್ಯಾನ ನೀ
ಮಂಜಾನ ಹಳ್ಯಾರಿ.
ಇಲ್ಲಿ ಏನ್ ಕಿಚಿ ಮಾಡತ್ತಿಲಿ?
ಏ ಏನು ಇಲ್ಪ ನೋಡ್ಬೇಕಾರ, ಅವ್ರ ಮಗನು ಬಂದಾನ ಇಲ್ಲದ.
ಏನಿಲ್ಲ,
ಏ ದುಮ್ಶಾ, ನೀ ಅಸ್ನಾರಿ ಇಲ್ಲ ನೀ.
ಏ ಏನಿಲ್ರಿ ಅಂತದದು ಏನ್ ಕಿತಾಬ ಇಲ್ರಿ.
ಅಂದ್ರ ಏನಾಗೈತಿ ಗೊತ್ತೈತ್ರಿ ಕಾಕ, ಈ ವರ್ಷ ಹುಡುಗರು ಫುಲ್ ಜೋರ್ದಾರ್ ಮಾಡೋರ್ದಾರ ಗಣಪತಿ ಹಬ್ಬ ರೀ.
ಹಾ
ಡಿಜೆ ತರಿಸಿ ಹಾಡೋರ್ ತರಿಸಿ ಎಲ್ಲಾ ಫುಲ್ ಇದನ್ ಮಾಡೋರ್ದಾರ್ರಿ.
ಹೌದು.
ಅದಕ್ಕ ಏನಾಗೈತ್ರಿ, ಅವ್ ಹುಡುಗರು ಏನಂದ್ರು, ನೀವು ಈ ಓಣ್ಯಾಗ ಹೋಗ್ರಿ, ನಾವು ಆಚೆಕಡೆ ಓಣ್ಯಾಗ ಹೊಕ್ಕವ್ ಅಂತ ಹೇಳಿದ್ರ.
ಹಾ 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 ಹಾ
ಹಿಂಗಾಗಿ ಅವ್ರು ಆಚೆಕಡೆ ಮಾಡತ್ತಾರ್ರಿ ಪಟ್ಟಿ, ನಾವ್ ಈಚೆ ಕಡೆ ಮಾಡದಾರ್ರಿ.
ಹಾ ಆದ್ರೂ ನಂಗೆ ಯಾಕೋ ಡೌಟ್ ಬರತೈತಿ ನಿಮ್ ಮ್ಯಾಗ.
ಏ ಹಂಗೇನಿಲ್ರಿ, ಹಂಗೇನಿಲ್ರಿ.
ಇವನ್ ಮೇಲಾರ ನಂಬಿಕೆ ಐತಿ ನೋಡ್ರಿ, ನಿಮ್ ಊರಾನವರಿ ಅವ
ಲಾಸ್ಟ್ನೇ ದಿನ ಮತ್ತ ಊಟ ಐತ್ರಿ, ಮತ್ತ ತಪ್ಪಸ್ತಾ ಬರ್ರಿ ಮತ್ತ ಊಟಕ್ಕ.
ಪ್ರಸಾದ್ ವರ್ಷ ಇಡತಿರಲ್ಲ, ಆದ್ರೂ ವರ್ಷ ವರ್ಷ ನಿಮ್ ಕಮಿಟಿ ನೋಡ್ಯಲ್ಲ ನಾನು.
ಹಾ ರೀ, ಹಾ ರೀ. ಮತ್ತ
ಬರ್ತಾನೆ ಅಲ್ರಿ, ಪಟ್ಟಿ ಮಾಡಕ್ ಕಷ್ಟ ಬಂದಿಲ್ಲ. ಕಾಯಂ ಗಣೇಶ ಚೌತಿಯಾಗ ಇಲ್ಲೇ ಇರ್ತಾನೆ, ಗಣೇಶ ಚೌತಿಯಾಗ ಇರ್ತಾನೆ, ರಕ್ಷಾ ಬಂಧನ ದಿವಸ ಇರ್ತಾನೆ, ಪಂಚಮಿ ದಿವಸ ಇರ್ತಾನೆ, ಹಬ್ಬದ ದಿವಸ ಇರ್ತಾನೆ, ಜಾತ್ರೆ ದಿವಸ ಇರ್ತಾನೆ.
ಇರ್ಲಿ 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 ಇರ್ಲಿ. ಆದ್ರೂ ಹುಡುಗರ್ನ ಫೋನ್ ಮಾಡಿ ಕೇಳ್ತಾನ ಇದ್ರ.
ಹೇಳಾಕ ಅನ್ನಕೇನ್ರಿ, ನಮ್ ಮ್ಯಾಲ ನಂಬಿಕೆ ಇಲ್ಲ ನಿಮ್ಗ, ಬ್ಯಾಡ್ ಬಿಡೋ ದುಮ್ಸ.
ಏ ನಂಬಿಕೆ ಪ್ರಶ್ನೆ ಅಲ್ವಾ? ಅಂದ್ರ ವರ್ಷ ಬೇರೆ ಹುಡುಗರು ಬರ್ತಿದ್ದು, ಈ ವರ್ಷ ನೀವು ಬಂದಿರಲ್ಲ, ಅದು ಇಬ್ರು ಅದಿರಿ.
ಅವ್ರ ಕಳಿಸ್ಯಾರ್ರಿ, ಅವ್ರ ಕಳಿಸ್ಯಾರ. ನೀವಿಬ್ರು ಈ ಕಡೆ ಅವ್ರಿ, ನೀವು ನಾವ್ ಕಡೆ ಹೋಗ್ಕೊಂತ ಹೇಳಿದಾರ್ರಿ.
ಹೌದು, ಎಷ್ಟೆಟ್ ಹಾಕಿರಪ್ಪ ಮನಿಗೆ?
ಮನಿಗೆ 501 ರೀ.
501?
501 ಹಾಕ್ಬೇಕಲ್ರಿ.
ಇಲ್ಲಿ ನೋಡ್ರಿ ಬೇಕಾರ ಕೊಟ್ಟಾರ ಬೇಕಾರ ನೋಡ್ರಿ ಇಲ್ಲಿ.
ನೋಡ್ಕೊರಿ ನೋಡ್ಕೊರಿ.
ಆ ಮಲ್ಲಜ್ಜ ಕೊಟ್ಟಾನ್ರಿ, ಮತ್ತ ಶಂಕರಪ್ಪಜ್ಜ ಕೊಟ್ಟಾನ್ರಿ.
ಏಕನಾಥ ಕೊಟ್ಟಾನ್ರಿ.
ಹೌದು ತೋರಿಪ್ಪ.
ಹಾ.
ನೋಡ್ರಿ ಮತ್ತ ವಾಗಾತ್ ಮಾಡ್ರಿ, ಜಗಳ ಅದು ಮಾಡಾಕ್ ಹೋಗ್ಬ್ಯಾಡ್ರಿ.
ಏ ಹಂಗೇನಿಲ್ರಿ.
ಪಟಾಕ್ಷಿ ಹಾಕಿ ಮೈ ಮ್ಯಾಗ ಒಯ್ಯುದು ಅದನ್ನ ಇದನ್ನ ಮಾಡಾಕ್ ಹೋಗ್ಬ್ಯಾಡ್ರಿ.
ಏ ಹಂಗೇನಿಲ್ ತಗೋರಿ,
ಆ
ಹಾ, ಹೋಗ್ ಬರ್ತಾರ.
ಬರ್ತೇವ್ರಿ.
ಹೋಗ್ಬರ್ರಿ ಹೋಗ್ಬರ್ರಿ. ಬೆಂಗಳೂರಾಗ
ಏ ಕಾಕಾರಿ,
ಯಾರಪ್ಪ?
ಈ ಪಟ್ಟಿ ಎರಡು ಕೊಡ್ಬರ್ರಿಪ್ಪ ಗಣಪತಿದ.
ಗಣಪತಿ ಪಟ್ಟಿ
ಹಾ ರೀ,
ಎರಡ್ ಸಲ ಕೊಡುದು ನಿಮಗ್ ಗಣಪತಿ ಪಟ್ಟಿ?
ಒಂದ ಸಲ ಕೊಡ್ರಿ, ಈಗಾರ ಬಂದ್ರಿ ನಾವ್.
ಈ ಬನಶಂಕರಿ ಗುಡಿದ ಮಾಡತ್ತಿಲ್ಲ ನೀವ?
ಹಾ ಅದ ರೀ.
ಮತ್ತ ಇದೇಗಾರ ಪಕ್ಯ ದುಮಸ್ಯ ಮತ್ ಬಂದ್ ಪಟ್ಟಿ ತಗೊಂಡ್ ಹೋದ್ಲ ಗಣಪತಿ ಪಟ್ಟಿಯ
ಇಲ್ರಿ, ಅವ್ರನ್ನೇ ನಾವ್ ಕಳ್ಸಿಲ್ರಿ, ನಾವ್ ಒಟ್ಟರಿ ನಮ್ ಕಮಿಟಿ ಇಟ್ಟೆ ಐತ್ರಿ ನಮ್ದ.
ಇಷ್ಟ ಐತಿ?
ಹಾ ರೀ.
ಅಲ್ಲೋ ಮಾರಾಯ, ನೀವ ಏನೋ ಪಕ್ಯ ದುಮಸ ನೀವು ಕೂಡಿ ಮಾತಾಡ್ಕೊಂಡಿರಿ ಅಂತ. ಓಣಿ ಬಾಳಕ್ಕವು, ಗಣಪತಿ ಸುಗ್ಗಿ ಕಾಲಾಗ ಬಂದತಿ, ಟೈಮ್ ಸಿಗಂಗಿಲ್ಲ. ನಾವ್ ಒಂದ್ ಅರ್ಧ ಮಂದಿ ಈ ಕಡೆ ಹೋಕ್ಕವು, ಅರ್ಧ ಮಂದಿ ಆ ಕಡೆ ಹೋಗಿ ಪಟ್ಟಿ ಮಾಡೋನು ಅಂದ್ರ ಒತ್ತರಕೈತ ಅಂತ ಹೇಳನ್ಲ ಮತ್ತವ.
ಏ ಇಲ್ರಿಪ್ಪ, ನಾವ್ ಈಗ ಬಂದವ್ರಿ, ಕೇಳ್ರಿ ಬೇಕಾರ ಯಾರಿಗಾರ ಇಲ್ಲಿ.
ಮತ್ ದುಮ್ಶ ಅದು ನಿಮ್ ಹೆಸರು ಹೇಳ ನೋಡಿ, ದುಮ್ಶ ಪಕ್ಯ ಅದು 501 ರೂಪಾಯಿ ಇಸ್ಕೊಂಡಿಗಾರ ನನ್ನ ಕಡೆ ಬನಶಂಕರಿ ಗುಡಿದ ಅಂತ ಹೇಳ. ಏನ್ ಎಲ್ಲಾರಿಗೂ ಕೊಟ್ಕೊಂತ ಹೋಗ್ಬಿಡುದು ಹಿಂಗ?
ಹೆಂಗ್ ಮಾಡುದ್ರಪ್ಪ? ಯಾ ನಮಗ ಅದೇನ್ ಸಂಬಂಧ ಇಲ್ರಿ, ನಾವ್ ಈಗ ಬಂದವ್ ನೋಡ್ರಿ, ನೀವ್ ಕೇಳ್ಬೇಕಾಗೈತ್ರಿ ಒಂದ್ ಸ್ವಲ್ಪ.
ಏನ್ ಎಲ್ಲಾರು ಹಿಂಗ ಎಡದಿನ?
ಏನ್ ಅಲ್ರಿ, ಅವ್ರ ಇಬ್ರು ಬಂದ್ರಿ, ಇಬ್ರಿಗೆ ಹೆಂಗ್ ಪಟ್ಟಿ ಕೊಡ್ತೀರಿ ನೀವು? ನಾವ್ ಕಮಿಟಿ ಬರ್ಬೇಕಿಲ್ರಿ.
ಅಲ್ಲೋ ಮರಯ್ಯ, ಮತ್ತ ಅವ್ರ ಗುಡಿ ಪಟ್ಟಿ ಕೇಳ್ರು ಕೊಯ್ತ್ ನಾನು.
ಏ ನಮಗ ಅದೇನ್ ಸಂಬಂಧ ಇಲ್ರಿ, ಕೊಡ್ಬೇಕ್ ಅನ್ಸಿರ ಕೊಡ್ರಿ ನೀವ, ಇಲ್ಲಾಂದ್ರ ಬಿಡ್ಬೋದ್ರಿ, ನಮಗೇನ್ ಅದೇನ್ ಸಂಬಂಧ ಇಲ್ಲ.
ಏ ನಂಗ ಆಗುಲ್ಪ, 1 ರೂಪಾಯಿ 2 ರೂಪಾಯಿ 500 ರೂಪಾಯಿ ಕೊಟ್ಟನ ಹೊಳ್ಯಾಳಿ ಎಲ್ಲಾರಿಗೂ ಕೊಟ್ಕೊಂತ ಹೋದ್ರಿ ಹೆಂಗದ?
ಯಾದ್ ನಿಮ್ದ್ರಿ, ಅದ್ ನಿಮ್ ತಪ್ಪ್ರಿ ಅದ. ಅಲ್ರಿ ಬರ್ಬೇಕಲ್ರಿ, ಕಮಿಟಿ ಬಂದಾಗ ಕೊಡ್ಬೇಕ್ರಿ. ನೀವು ಇಬ್ರಿಬ್ರು ಬಂದ್ ಹೆಂಗ್ ಕೊಡ್ತೀರಿ ನೀವು?
ಈಗ ಅವ್ರನ್ನ ಹುಡ್ಕ್ಯಾಡ್ರು ಊರಾಗ ಇರ್ತಾರ, ಒಂದ್ ಎರಡ್ ಕುಂಡ್ರಸ್ರಿ, ತಾವ ಬಾಯ್ ಬಿಡ್ತಾರ, ಒಟ್ಟು ರೊಕ್ಕ ಇಸ್ಕೊಳ ಅವ್ರ ಕಡೆ. ಹಿಂಗ್ ಮಾಡಿ ಹೆಸರು ಕೆಡಿಸ್ಕೊತಾರ ಹೋರಿ, ಅವ್ರ ಇದು ಮಾಡೋರಿ, ಎಲ್ಲಾರು ಕೊಟ್ಕೊಂತವ್ರ ಹಿಂಗ ಹೋದವ್ ನಾವು.
ಏ ಬಿಡ್ರಿ ನೀವು.
ಅವ್ನ ಬರ್ಲಿಗಪ್ಪ, ನಾವು ದುಮಸ್ ಅವ್ನ ಹಮ್ಮೆ ಬಿಡೋ ಸುಳಿ ಮಗನ ನೋಡ್ ಪಿಸು ಮಗ ಒಟ್ ಹಮ್ಮನ ಅವ್ನ ಅವನು ಬರ್ಲ ಈ ಸಲ.
ಎಲ್ಲಾ ಪಟ್ಟಿ ಮಾಡಿದಾರ ಮತ್ತ.
ಇವ್ರ ಹಿಡ್ದಾಳ ಇಂಥ ಕೆಲಸ ಮಾಡತ್ತಾರ ಇವ್ರು ಊರಾಗ. ಓಣಿ ಹೆಸರು ಕೆಡ್ಸಾರಪ್ಪ ಅವ್ರ. ಇದಾ ಹಿಂಗ ಬಿಟ್ರ ಬರಬರ ಆಗುಲಿದ. ಪಾರೋಗ ಮಂಜಾನಗ ಹೇಳೇ ಬರ್ನು ಗಪ್ಪ ಇದನ್ನ ಬೇಡ, ಇದ್ರ ಎಲ್ಲ ಹೆಸರು ಕೆಡಿಸ್ಕೊತಾರ ಅವ್ರ ಊರಾಗ.
ಅಲ್ಲ, ಈ ನಮ್ಮ ಮಳೆ ಹಿಂಗ್ ಮಾಡ್ಕೋತೋರಿ ಹೆಂಗಂತನ, ಬರೇ ರೊಕ್ಕ ಇದ್ದಿದ್ರು ಬಾ ಖರ್ಚು ಮಾಡುದು, ಬರೀ ಎಂತ ಮಾಡ್ಕೊ ಅಡ್ಡಾಡ್ತಾನ.
ಏನಾರ ಬಡ್ಡಿಗಿಂದ ಬರೀ ಅದ ಸರಕ್ ಬಂದ.
ಮಂಜಪ್ಪ ಪಾರೋಕ ಏನ್ ಮಾಡತ್ತೀರಪ್ಪ?
ಬರ್ರಿ ಬರ್ರಿ ಬರ್ರಿ.
ಪಾರ್ವಪ್ಪ,
ಹಾ ಏ ಆರಾಮ?
ಏ ಆರಾಮ್ ನೋಡಪ್ಪ ನೀನು?
ಹಾ ಆರಾಮದ.
ಏನ್ ಹಿಂಗ್ಯಾಂಗ ಏನ್ ದಾರಿ ತಪ್ಪಾಗೆ ಆದಲ್ ನೀವ?
ಏ ಹಂಗ ಬಂದು ಬಿಡಪ್ಪ.
ಹಾ ಹಾ
ಹೌದು, ನಿಮ್ ಮಳೆ ಎಲ್ಲನ?
ನಮ್ಮ ಮಳೆಯ ಏ ಎಲ್ಲೇ ಊರಾಗ ಹೋಗಿರ್ಬೇಕ ಅಡ್ಡಾಡ್ಕೋತ.
ಹಾ ನಿನ್ ಮಗ
ಏ ಹುಡುಗ ಇಲ್ಲನವ, ಅಭ್ಯಾಸ ಮಾಡ್ಕೋತಿದ್ದವ, ಇಲ್ಲ ಹೋಗಿದಾರ.
ಮ್ಯಾಗ ಇಟ್ಟನಲ್ಲ ಹುಡುಗ ಹೋದ್ರ
ಇನ್ನೊಂದು ಇಬ್ರು ಕೂಡ ಎಲ್ಲಾರ ಹೋಗಿರ ಕಳಪ ಅವ್ರ, ಇಬ್ರು ಕೂಡ ಹೋಗಿರ್ಬೇಕಲ್ಲ ಅವ್ರ ಎಲ್ಲಾರ.
ಹೋಗಿರ್ಬೇಕಾರ.
ಹಾ
ಅದನ್ನ ಹೇಳಾಕ್ ಬಂದನೀಗ.
ಅದನ್ನ ಹೇಳಾಕ ಯಾಕಪ್ಪ ಏನಾತ?
ಹಾ, ಈ ಗಣೇಶ ಚೌತಿ ಐತ್ಲಾ,
ಹಾ,
ಓಣಿ ಕಮಿಟಿ ಹುಡುಗರ್ನ ಬಿಟ್ಟ ಹುಡುಗನ ಇಬ್ರು ಗಣಪತಿ ಪಟ್ಟಿ ಮಾಡತ್ತಾರ.
ಹ್ಮ್ ಊರಾಗ ಹೋಗಿ ಕೇರ್ಯಾವು ಅವಾಗ ಯಾವ ಪಟ್ಟಿ ಕೊಡ್ತಾನ ಹೇಳು, ಹೆಂಗ ಏನ್ ಹೇಳ್ತೀನಿ ಹೇಳು ಅಂತನ್ನ.
ಸ್ವತಃ ನಾನ ಕೊಟ್ಟನ,
ನಿನ ಕೊಟ್ಟಿ?
ನಾನ ಕೊಟ್ಟ ಪಟ್ಟಿ ಇಸ್ಕೊಂಡ್ ಹೋದ್ರ. ಆಮ್ಯಾಗ ಹುಡುಗರ್ ಕಮಿಟಿ ಅವ್ರು ಬಂದ ಪಟ್ಟಿ ಕೇಳಾಕತ್ರ ಗಣಪತಿ ಪಟ್ಟಿಯ.
ಈಗ ಯಾರ್ಯಾರ ಕೂಡಿದ್ರು ಅವ್ರ?
ಆ ನಿಮ್ ಹುಡುಗ ನಿಮ್ ಹಳ್ಯಾಗ ಕೂಡಿದ್ರ ಇನ್ನ
ಯಾರ್ಯಾರು ಕೂಡಿ ಮಾಡತ್ತಿದ್ರು ಅವ್ರು? ಇವ್ರ ಕರಿಬಾವನು ಇದ್ವಾ.
ಇನ್ ನಿಮ್ ಹೆಸರು ಕೆಡತೈತಿ ನಿಂದ್ರಂತೆ ಹೇಳಾಕ್ ಓಡಿ ಬನ್ಯ.
ಆ ಒಂದ್ ಕಿಟ್ಟಿದ್ ಏನ್ರ ಮಾತಾಡ ಗೊತ್ತ.
ಒಂದೇ ಎರಡು ಅಲ್ಪ ನಿಮ್ ಹಳ್ಯಾನೋನು.
ಈಗ ಬಾಣೀರ್ ಒಳಗ್ ಬಾಣಿ ಹೇಳ್ತಾನ ಅವ ಬರ್ಲು ಇಟ್ಟ ಬಾಣೀರ್ ಹೇಳ್ತಾನ, ಇಟ್ಟ ಬಾಣಿ
ಯಾಕ ಒಳಗ
ಒಂದಿಟ್ಟ ಬರ್ಲಿ ಬರ.
ಇಟ್ಟ ಬರ್ಲು ಬಾ, ಇಬ್ರು ಬರ್ತಾರ ಬೈಕ್ ಅವ್ರ. ಬಾಣಿ ಒಂದ್ 15 ನಿಮಿಷ ಬಾಣಿ ಹೇಳ್ತಾನ.
ನಂಗ ನಿಂದ ಆಸೆ ಆದಿಪ್ಪ ಊರಾಗ ಅಂತೇಳಿ ಬನ್ನಿ ಹೇಳಾಕ.
ಇಲ್ಲ ಬಾ.
ಮಳಿ ಬಾಳ ಆತ ಕಮಾವಿ ವರ್ಷ.
ಅಟನ ದುಮ್ ಹಾರಿ ಹೋಗಿ ದುಬ್ ಕಿತ್ ಹೋಗುವಂಗಾಗೈತಿ ಮಳಿ ಹಂಗ ಯಾಕ?
ನಮಸ್ಕಾರ ಅಜ್ಜ.
ಬಾಯಪ್ಪ ಬಾ.
ಗಣಪತಿ ಪಟ್ಟಿ ಅಡ್ ಮಾಡೋದಿದ್ದೀರಿ?
ಯಾಕ
ಗಣಪತಿ ಇಡಾಕ್ರಿ.
ಗಣಪತಿ ಅವರು?
ಹ್ಞೂನ್ರಿ.
ಹಾ,
ಎಟ್ ಬರೀನ್ರಿ?
ಎಟ್ ಬರೀತಿ ನೋಡಿ ನೀನ ಬರೀ.
ಏ ಮನಿಗ್ 501 ಹಾಕ್ಯಾವ್ರಿ.
ಹ್ಞೂ, 500 ಒಂದೊಂದು ಬಾಳ ಮಾಡಿರಿಪ್ಪ.
501 ರೀ. ಹ್ಞೂನ್ರಿ. ಮತ್ತ ಏ ಡಿಜೆ ಅದು ತರಸ್ತವ್ರಿ.
ಹೌದು ಹೌದು ಹೌದು
ಡಿಜೆ ಹಾಡವ್ರನ್ನ, ಡ್ಯಾನ್ಸ್ ಮಾಡೋರ್ನ, ಮತ್ತೆ ಒಂದ್ ದಿವ್ಸ ಊಟ ಹಾಕಸ್ತವ್ರಿ.
ಹೌದು.
ಖರ್ಚು ಬಾಳ ಐತ್ರಿ.
ಏನ್ ಅಡ್ಡಿಲ್ಲಪ್ಪ.
501 ಬರಿತೇ ನೋಡ್ರಿ.
ಹಾ, ಬರಿ ಬರಿ.
ಶಂಕರಪ್ಪ ಅಲ್ರಿ?
ಹಾ,
ಶಂಕರಪ್ಪ ಏಕನಾಥ್ ಡವಳೆ, ಶಂಕರಪ್ಪ ಹನುಮಂತ ಡವಳೆ.
ಏ ಹನುಮಂತಪ್ಪ ಡವಳೆ. ಹಾ
ಓಕೆ, ಬರ್ತಾರೆ ಅಜ್ಜ.
ಹಾ, ನಮಸ್ಕಾರ.
ಯಜ್ಜ, ಏ ಕುಂತಿ ಊಟ ಅದು ಮಾಡಿದಲ್ಲ?
ಊಟ ಆಗತ್ತೆ.
ಆ ಗಣಪತಿ ಪಟ್ಟಿ ಆಟ ಮಾಡೋದಿದ್ವು.
ಕೊಡ್ಲಿ
ಏ ಕೊಟ್ರ ಚಲೋ ಆಕತ್ತ. ಪಗಾರ ಆಗೈತ್ ನಿನ್ನೆ ನಿಂದು.
ಎಲ್ಲಿ ಹೋಯಪ್ಪ?
ಆ ಪಗಾರ ಆಗೈತ್ ಗೊತ್ತೈತ್ ನನಗೆ.
ಇಲ್ಲ
ಪೋಸ್ಟ್ಮನ್ ಇಲ್ಲೇ ಬಂದಿದ್ ನೋಡಿದೆ ನಾ.
ಇಲ್ಲ ಇಲ್ಲ ಇಲ್ಲ
ನಿನ್ನ ಇಲ್ಲೇ ನಿಂತಿದ್ದಾಳ ಅಜ್ಜ ಪೋಸ್ಟ್ಮನ.
ಇಲ್ಲ, ಹೋಗಿಲ್ಲ ಬಿಡು.
ಪೋಸ್ಟ್ ಇಲ್ಲ ಮತ್ ಬ್ಯಾಂಕಿಗೆ ಜಮಾ ಹಾಕವಣ ಅಜ್ಜ.
ಬೈಲು ಹಗಲ್ಕ್ ಹೋಗ್ಬೇಕು.
ಬೈರಂಗುಲ್ಕ್ ಹೋಗ್ಬೇಕು. ಆದ್ರೂ ತಗೊಂಡ್ ಬಂದಿರ್ತಿ ತಗೋನಿ. ಒಂದ್ 500 ಕೊಡದ್, ಒಂದ್ 501 ರೂಪಾಯಿ ನೋಡು. ಕೈಯಾಗ ಇಟ್ಕೊಂಡ್ ಕೂತಾನ ಅಜ್ಜ ಕೊಡಾಕ ಬರ್ತಾವ ಅಜ್ಜ.
ಬರ್ತಾವ ಅಜ್ಜ.
ದಿವ್ಸ ಪಟ್ಟಿ ಇಡ್ಲಿ ಜಬರ್ದಸ್ತ್ ಕುಡಿತೆ.
ಬಾರಿ ಕುಡಿತ್ ಮಾವ.
ಏ ಈ ವರ್ಷ ಒಂದ್ ಕೆಲಸ ಮಾಡೋನ್ಲಿ.
ಹಾ
ಹೆಂಗಿದ್ರು ನಿಮ್ಮಪ್ಪ ನಿಮ್ಮವ್ವ ಸಿಕ್ಕಂಗ ಬೈತಾರ ನನ್ನ, ನಾನು ಹೆಂಡತಿನೂ ಬೈತಾಳ.
ಹಾ ಹಾ ಏಮಣ್ಣ?
ಅದಕ್ಕ ಒಂದ್ ಕೆಲಸ ಮಾಡೋಣ. ನಿಮ್ಮಪ್ಪಾಗ ಒಂದ್ ದೋತ್ರ ಒಂದ್ ಅಂಗಿ, ನಿಮ್ಮವ್ವಾಗ ಒಂದ್ ಸೀರಿ, ನನ್ನ ಹೆಂಡತಿಗೊಂದ್ ಸೀರೆ ತಂದು ಕೊಟ್ಟು ಬಿಡು.
ಹಾ ಹಾ
ನಾ ಫುಲ್ ಖುಷಿ ಅಕ್ಕಾರ.
ಏ ತಂದು ಕೊಡಮ್ಮ, ತಂದು ಕೊಡಮ್ಮ.
ಎಲ್ಲಿ ಹೋಗಿದ್ರಿ ಯಾರ?
ಇಲ್ಲ ಹೊರಗಡೆ ಹೋಗಿದ್ದೀರಿ ಮಾವ ಅಡ್ಡಾಡಕ.
ಹೊರ ಹೋಗಿದ್ದಿ?
ಕುಂದಿರ್ಬೇವ.
ಮತ್ತೆಪ್ಪ ನೀ ಏನ್ ಮಾಡತ್ತಿದ್ಯಪ್ಪ? ಬಾರು ಮುಂದ್ ಬಾರಪ್ಪ.
ಬಾಯ್ಲಿ ಬಾಯ್ಲಿ.
ಎಲ್ಲಿ ಇದೇನೋ ಕಿಸೆ ಉಪ್ಪೈತಲ್ಲ
ಎಲ್ಲಿಪ್ಪ?
ಏ ಫೋನ್ ಹೇಳ ಮಾವದ.
ಫೋನ? ಮತ್ತಿದು ನೀ ಏನ್ ಹೋಗಿದ್ ಬಾಬಾ? ಇಬ್ರು ಕೂಡ ಹೋಗಿದ್ರಿ ಊರ?
ಮಾಮ ಕರ್ಕೊಂಡು ಹೋಗಿದ್ದಪ್ಪ.
ಮಾವ ಮಾವ ಕರ್ಕೊಂಡು ನಿನ್ನ ಕರ್ಕೊಂಡು ಹೋಗಿದ್ವಿ ಹೇಳ್ಯಾರ ಅವನ್ನ.
ಹಂಗ ಹೊರಗಡೆ ಹೋಗಿ ಬರೋ ಬಾ ಅಂತೇಳಿ.
ಮಂಗ್ಯ ತಾ ಕೆಡುದಲ್ಲ, ಒಣ ಎಲ್ಲ ಕೆಡಿಸಿತ್ತಂತ ಹಂಗ.
ಕಳಿಸ್ಕಂತ.
ಮತ್ತ
ಮಂಜ ಯಾರು ಇದ್ರಾಗ
ಗೊತ್ತಾಕ ಮಂಗ್ಯ ಯಾರು ನೋಡುದು ಅವ್ರಿಗೆ ಗೊತ್ತಾಕಿರ್ತದ.
ಅಕ್ಕ ತಂಗಿ.
ಅವ್ರಿಂದ ಅವ್ರಿಗೆ ನಾಚಿಕೆ ಮಾಡೋ ಮರ್ಯಾದೆ ಇರ್ತದ ಅವ್ರಿಗೆ, ಗೊತ್ತಾಕತ್ ಇರ್ತದ ಅವ್ರಿಗೆ.
ಹಾ
ಪಟ್ಟಿ ಎಷ್ಟು ಮಾಡ್ರಿಪ್ಪ ಗಣಪತಿ ಪಟ್ಟಿ ನಮ್ಮ ಊರಾಗ?
ಏ ಇಲ್ಲಮ್ಮ, ಪಟ್ಟಿ ಗಿಟ್ಟಿ ಏನು ಮಾಡಿಲ್ಲ.
ಹೌದ ಬಾಬಾ, ನೀ ಎಷ್ಟು ಗಣಪತಿ ಪಟ್ಟಿ ಮಾಡಿದ್ ಬಾಬಾ?
ಏ ಅಪ್ಪ, ನಾ ಅಲ್ಲಪ್ಪ.
ಮತ್ತ ಬಾಬಾ ಮತ್ ಯಾರ್
ಮತ್ತೆ ಯಾರ?
ಏ ಅಪ್ಪ, ನಾ ಅಲ್ಲ, ಮಾಮ ಮಾಮ.
ಮಾಡ್ರಿ ಬಾಬಾ? ಮಾಮ ಮಾಮ ಅವನು ಕರ್ಕೊಂಡ ಗಣಪತಿ ಪಟ್ಟಿ ಮಾಡ್ರಿ ಅನ್ರಿ. ಎಷ್ಟಾದ್ರೂ ರೊಕ್ರಿ ಯಾರ್ ಜಮಾ ಆದ್ರಿ ಯಾರು ನನಗೂ ಕೊಡೈತೆ ಏನಾರ.
ಒಂದ್ 12,500 ಅದು ಮಾವ.
12,500. ಆ ಬಾರ ಬಾ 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 ಬಾ. ನಿನ್ ಗಂಡ ಏನ್ ಮಾಡ್ಯಾರ ಗೊತ್ತತಿ? ಎಂತ ಒಳ್ಳೆ ಕೆಲಸ ಮಾಡ್ಯಾನ ಅಂತ ಇದ್ದೀನಿ.
ಗಣನ್ ಕೆಲ್ಸ ಮಾಡ್ಯಾನವ.
ನಮ್ಮ ಊರಾಗ ಊರ್ ತುಂಬಾ ಅಡ್ಡಾಡ್ಕ್ಯಾರ ಪಟ್ಟಿ ಪಟ್ಟಿ ಮಾಡಿದ ಗಣಪತಿ ಪಟ್ಟಿ
ಇವನ್ ಮುಖಕ್ ಯಾರ್ ಪಟ್ಟಿ ಕೊಟ್ರು?
12,500 ಕೊಟ್ಟಾರ. ನಮ್ಮ ಊರ್ ಮಂದಿ ಚಲೋ ಐತೆ, ಕೊಡ್ತಾರ. ಯಾರು ಮನಿ
ಅಲ್ಲ, ಎಲ್ಲ ಬಿಟ್ ನೀವ್ಯಾಕ್ ಹೋಗಿರಿ?
ಇವಾಗ ಹೇಳಿದ್ರ ಅವ್ರ ಆ ಕಮಿಟಿ ಅವರು.
ಅಲ್ಲ ಅದ ಕಮಿಟಿ ಅವ್ರ ಏನ್ ಮಾಡ್ರು, ನಿನಗೊಬ್ಬಗ ವಜ್ಜಕತ್ಪ ನಾವ್
ಏ ತಡಿ, ಕೇಳ್ಕೊ.
ಸುಳ್ಳು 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 ಬೊಗಳಬೇಡ.
ಅಪ್ಪ, ಕಮಿಟಿದವ್ರು ಹೇಳಿರ್ಬೋದ,
ಹಾ ಹ್ಞೂ, ಕಮಿಟಿ ಅವ್ರು ಹ್ಞೂ
ಕಮಿಟಿದವ್ರು ಹೇಳಿದ್ರು.
ಹೇಳಿ ಹೇಳಿ
ಇಲ್ಲ ಮಾವ, ಕಮಿಟಿ ಅವ್ರ ಹೇಳಿದ್ರ
ಆಕಿಗೆ ಹಾ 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 ಹೇಳು.
ಮತ್ ಕಮಿಟಿದವ್ರು ಹೇಳಿರ ಅಂದ್ರ
ಸಂಜೆ ಬಂದು ಹೋಗಿ ಕೊಡ್ತಾನ ಅವ್ರಿಗೆ ರೊಕ್ಕ.
ಸಂಜೆ ಅವನ್ನ.
ಪಟ್ಟಿ ಮಾಡಕ್ ಯಾವ ಹೇಳಿದವ ನೀನು? ಪಟ್ಟಿ ಮಾಡಕ್ ನನಗೆ ಹೇಳಿದವ. ಸುಳ್ಳು ಸುಳ್ಳು ಓದಿರ್ತಿ ಮಗನ, ಸುಳ್ಳು ಓದಿರ್ತಿ.
ಅಪ್ಪ ಹೇಳಿರ್ಬೋದ?
ತಡಿ ತಣ್ಣಿ ಒಂದಿಟ್ಟು ತಣ್ಣಿ.
ನಿಂಗ್ ಯಾರು ಹೇಳಿದ್ರು ಇದೆಲ್ಲ?
12,500 ರೂಪಾಯಿ ಇಬ್ರು ಎಟ್ಟೆಟ್ಟು ಹಂಚ್ಕೊಂಡ್ರಿ.
ಇನ್ ಹಂಚ್ಕೊಳ್ಳೋರು ಇದ್ದು
ಇನ್ ಹಂಚುವವ್ರಿದ್ರಿ. ಹಾ ನೋಡ್, ಹಂಚುವವ್ರ ಇದ್ರಂತ, ಎನ್ನ ಮ್ಯಾಲ ಹಂಚುವವ್ರ ಇದ್ರಂತ. ಅಲ್ಬಿಡಿ, ಹಬ್ಬಕ್ಕೆ ಬಂದಾಗ ಒಂದೊಂದು ಇಂಥ ಲಪಡಾನ ಹಿಡ್ಸಾತಿ
ಈ ಮತ್ ಮಾವ್ ನೀ ಗಣಪತಿ ಬಂದಾಗ ಏನಂದ್ ಈಗ ಮನ್ನಿ ಇವತ್ ಮುಂಜಾನೆ ಬಂದ್ ಕೂಲೆ 1 ರೂಪಾಯಿ ಕೇರ್ ಕಾಲ್ ಮರಿ ನಿಂತ್ಕೋತಾನೆ ಅಂದೆಲ್ಲೋ.
ಏನೇನಿ ಮತ್ ನನ್ನ ಕೇರಟ್ಟ ಹೇಳಿದ ನಿನಗ.
ಅದಕ್ಕ ನನ್ ಕಾಲ್ ಮ್ಯಾಲ ನಾನು ನಿಂತ್ಕೋಬೇಕಂತೇಳಿ ಈ ಕೆಲಸ ಮಾಡೀನಿ.
ಮಂಜಣ್ಣ 500 ಇಸ್ಕೊಂಡಾರ ಎಲ್ಲಾರು ಕಡೆ.
ನೋಡ,
ಇವನ್ನೇನ ಕಾಲಮರಿಗೆ ನೀ ಬಡಿದ್ವ
ಅವನ ಕಣ್ಣು ಮಾಡ ಬರಾಕದ ಅವನ್ನ, ಬಿಡಬೇಡ ಅವನ್ನ.
ಸ್ವತಃ ನಾನ 500 ಕೊಟ್ಟನ.
ಏನ್ ಮಾಡಿ ಹೇಳಿದ್ರು
ಅಲ್ಲ ಸೋಮನ ನೋಡಿಲ್ಲ, ಹಿಂದ್ಕನು ಹಿಂಗ ಮಾಡ್ದ, ಈಗೂ ಹಿಂಗ. ಒಟ್ ಯಾ ಒಂದ್ ಹಬ್ಬ ಒಂದ್ ಹುಣ್ವಿ ನಂಗ ನೆಟ್ಟಗ ಮಾಡಾಕ್ ಕೊಡಲ್ಲ ಇವ್.
ಇನ್ನ ಇನ್ನು
ಅಲ್ವಾ, ಮೊನ್ನೆ ರಕ್ಷಾ ಬಂಧನದಾಗ ಹಿಂಗ್ ಎಡವಟ್ ಮಾಡ್ಕೊಂಡ್ ಆಸೆ ಆಗಿ ಹೋಗಿದಿ, ಈಗ ಮತ್ ಇಂತ ಹಾರ್ಕಟ್ಗಿರಿ ಮಾಡಿದಿ ಗೊತ್ತಾಗುದ್ರ ನಿಂಗ?
ಏ ಇಲ್ಲಿ ಕೇಳಲಿ, ಇನ್ನೊಂದು ಸಲ ನಮ್ಮ ಮನಿ ಹೊತ್ತಲ ತೋಳ್ದೆ ಅಂದ್ರೆ ನಿನ್ನ ಕಾಲ ಮೇಲೆ ಹೇಳುವಾಗ ಬಿಡ್ತಂದೆ. ನಿನಗ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರ ಇನ್ನು ನಮ್ಮ ಮನಿಗ್ ಬರಕ್ ಹೋಗ್ಬೇಡಲೇ ನೀ.
ಏ ಮಾವ, ನನಗ ನಾಚಿಕಿ ಮಾನ ಮರ್ಯಾದೆ ಇಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ.
ಏನ್ ಮಾಡ್ತಿ? ಬರೋದ್ ಬಿಡ್ತಿ ಬಿಡ.
ಮಾನಮ್ಮಿ ಮಠ ನಿಮ್ ಮನಿಗೆ ಹೆಜ್ಜೆ ಇಟ್ರ ಕಾಲ್ಮರಿ ತಗೊಂಡ್ ಬಡಿ ನಾನು.
ಅಂದ್ರ ಮಾನಮಿಗೆ ಮತ್ ಬರಾವನ ಇವ.